ಮೊದಲನೇದಾಗಿ ದೀಪಾವಳಿಯ ಶುಭಾಶಯಗಳನ್ನು ಕೋರಿ ತಮಗೆಲ್ಲರೂ ಶುಭವಾಗಲಿ, ಮುಂದಿನ ಜೀವನ ಹಸನ್ಮುಖಾಗಿ ನಡೆಯಲಿ ಎಂದು ಹಾರೈಸ್ತೇನೆ. ಅದೇ ರೀತಿಯಾಗಿ ಈಗಾಗಲೇ ನಾವು ಕಳೆದ ಬಾರಿನೂ ಕೂಡ ಪತ್ರಿಕಾಗೋಷ್ಠಿ ಕರೆದಂಥ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೆಲವು ಹೊಸ ಯೋಜನೆಗಳನ್ನು ಕೈ ಎತ್ತಿಕೊಂಡಿದ್ದೇವೆ. ಅದರಲ್ಲಿ ಈಗಾಗಲೇ ನಾವು ಮಹಾಯೋಜನೆ ಅಂದರೆ ಮಾಸ್ಟರ್ ಪ್ಲ್ಯಾನನ್ನು ಇವತ್ತು ಶಿವಮೊಗ್ಗ ಮತ್ತು ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಏನು ನಮ್ಮ LP limit ಇದೆ, ಇಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನ್ ನಾವು ಈಗಾಗಲೇ ರೆಡಿ ಮಾಡ್ತಾ ಇದ್ದೇವೆ. ಸುಮಾರು 2012ರಲ್ಲಿ ಮಾಸ್ಟರ್ ಪ್ಲ್ಯಾನ್ ಆಗಿತ್ತು. ಈಗ ನಾವು ಈ ಮಾಸ್ಟರ್ ಪ್ಲ್ಯಾನ್ನ 2041ರ ತನಕ, ಯಾಕೆಂದರೆ 2031ಕ್ಕೆ ಇದು ಮಾಸ್ಟರ್ ಪ್ಲ್ಯಾನ್ ಆಗಬೇಕಿತ್ತು. ಈಗಾಗಲೇ ಭಾಳ ಟೈಮ್ ಆಗಿರೋದ್ರಿಂದ ಮೊನ್ನೆ 2012ರಿಂದ 2022ಕ್ಕೆ ಒಂದಾದರೆ ಅದು 31ಕ್ಕೆ ಇನ್ನೊಂದು ಆಗಬೇಕಿತ್ತು. ಬಟ್ ಇಲ್ಲಿ ಕಾರಣಾಂತರಗಳಿಂದ ಮಾಡಿಲ್ಲ. ಹಾಗಾಗಿ ನಾವೀಗ ಬರೀ 6 ವರ್ಷಕ್ಕೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡೋದು ಬೇಡ ಅಂತೇಳಿ ಇವತ್ತು 2041ರವರೆಗೆ ಇವತ್ತು ಮಾಸ್ಟರ್ ಪ್ಲ್ಯಾನ್ನ ನಾವು ರೆಡಿ ಮಾಡ್ತಾಯಿದ್ದೀವಿ. ಮಾಸ್ಟರ್ ಪ್ಲ್ಯಾನ್ ಈಗ ರೆಡಿ ಮಾಡ್ತಿರ್ಬೇಕಾದ್ರೆ ಇವತ್ತು ನಗರದ ಸೌಂದರ್ಯ ಹೆಚ್ಚಿರ್ತಕ್ಕಂಥದ್ದು ಮತ್ತು ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ತಕ್ಕಂಥದ್ದು. ಇದರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾ ಆಫೀಸರ್ಸ್ಗಳನ್ನು ಕರೆದು, ಈಗ PW ಇಡ್ಬೋದು, ಫಾರೆಸ್ಟು, ಆಮೇಲೆ ಇದು ZP ಮತ್ತು ಮಹಾನಗರ ಪಾಲಿಕೆ ಮತ್ತು ಹೆಲ್ತು ಎಲ್ಲ ಆಫೀಸ್ಗಳನ್ನು ಕರೆದು ಈಗಾಗಲೇ 2 ರೌಂಡಿನ ನಮ್ಮ ಸಭೆ ನಡೆದಿದೆ. ಈಗ ಇವತ್ತು ಕೂಡ ನಾವು ಸುಮಾರು 11:30 ಗಂಟೆಗೆ ಶಿವಮೊಗ್ಗ ನಗರದ ಎಲ್ಲ ಇಂಜಿನಿಯರ್ಸ್ ಅಸೋಸಿಯೇಷನ್ ಸಭೆಯನ್ನು ಕರೆದಿದ್ದೇವೆ ಮತ್ತು ಮಧ್ಯಾಹ್ನ 3:30ಗೆ ಡೆವಲಪರ್ಸ್ ಮೀಟಿಂಗನ್ನು ಕರೆದಿದ್ದೇವೆ. ಯಾಕೆಂದರೆ ಈ ಮಹಾಯೋಜನೆಯಲ್ಲಿ ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ನಮ್ಮ ZR ಇದೆ, ಕಳೆದ ಬಾರಿ ಮಾಡಿದಂಥ ZRನಲ್ಲಿ ಭಾಳಷ್ಟು ಲೋಪದೋಷಗಳನ್ನು ಈಗಾಗಲೇ ಸಾರ್ವಜನಿಕರು ಗುರುತಿಸಿ ನಮ್ಗೆ ಹೇಳಿದ್ದಾರೆ. ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮತ್ತು ಕೆಲವೊಂದು ಕಡೆ ಏನು ನಮ್ಮ KHP colony ಇರ್ಬೋದು, ಅಲ್ಲೂ ಕೂಡ ನಿಮಗೆ ಕಮರ್ಷಿಯಲ್ ಅಂತ ಅದನ್ನು ಗುರುತು ಮಾಡಿ ಈಗಾಗಲೇ ಮೇಯ್ನ್ ಇದರಿಂದ ಸುಮಾರು 9 ಮೀಟ್ರಷ್ಟು ಈಗ ಅವರು ಬಿಡಬೇಕಾಗ್ತದೆ. 9 ಮೀಟ್ರ್ ಬಿಟ್ಟರೆ ನಿಮ್ಮ 30, 20, 30, 30, 40 ಮನೆಗೆ ನಿಮ್ಮ ಜಾಗನೇ ಇರೋದಿಲ್ಲ. ಹಾಗಾಗಿ ಅದನ್ನು ಕೂಡ ಈಗ ಬದಲಾವಣೆ ಮಾಡಬೇಕು ಅಂತ ಒಂದು ದಿಟ್ಟ ನಿರ್ಧಾರವನ್ನು ನಾವು ತೆಗೆದುಕೊಂಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಮನೆ ಅಲರ್ಟ್ ಆಗಿದೆ, ಆಲ್ರೆಡಿ ಅಲ್ಲಿ 100 ಫೀಟ್ ರೋಡ್ ಇದೆ. ಅದನ್ನು ನಾವೀಗ ಕಮರ್ಷಿಯಲ್ ಅಂತ ಮಾಡೋದ್ರಿಂದ ಅವ್ರಿಗೆ ಭಾಳ ತೊಂದರೆ ಆಗ್ತದೆ. ಹಾಗಾಗಿ ಅದನ್ನು ಈಗಾಗಲೇ ಸಾರ್ವಜನಿಕರು ಭಾಳಷ್ಟು ಜನ ಜನಪ್ರತಿನಿಧಿಗಳು ಬಂದು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹಾಗಾಗಿ ಅದನ್ನು ಕೂಡ ಈಗ ಬದಲಾವಣೆ ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಜೊತೆಯಲ್ಲಿ ಈಗಾಗಲೇ ನಾವು ಸುಮಾರು ಏನು 2041ರ ತನಕ ಜನಸಂಖ್ಯೆ ಆಧಾರಗಳು ಶಿವಮೊಗ್ಗ ಮತ್ತು ಭದ್ರಾವತಿಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಸಾರ್ವಜನಿಕ ಸ್ಥಳಗಳನ್ನು ಇವತ್ತು ರಿಸರ್ವ್ ಮಾಡಿ ಇಡ್ತಕ್ಕಂಥದ್ದು. ಅಂದರೆ ಸುಮಾರು ಈಗ ನಾವೀಗಾಗಲೇ ಸೋಗಾನೆ ತನಕನೂ ಕೂಡ ಆ ಕಡೆ ಭಾಗದಲ್ಲಿ ನಾವು ಎಕ್ಸ್ಟೆಂಡ್ ಮಾಡಿದ್ದೇವೆ. ಮತ್ತು ಇಲ್ಲಿ ಶಿವಮೊಗ್ಗ ಭದ್ರಾವತಿ ಮೇಯ್ನ್ ರೋಡು ಮತ್ತು ಈ ಕಡೆ ಜಾವಳ್ಳಿ ಕಡೆ ಮತ್ತು ಇಲ್ಲಿ ತಾವರೆ ಚಟ್ನಹಳ್ಳಿ ಮತ್ತು ನಾವೀಗ ನವಲಿ ಅಬ್ಲಗೆರೆ ಅಲ್ಲಿ ತನಕನೂ ಕೂಡ ಈಗಾಗಲೇ ಮಾಸ್ಟರ್ ಪ್ಲಾನ್ನ ರೆಡಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಸುಮಾರು ಒಂದು 3ರಿಂದ 4 ಕಡೆ ಹಾಸ್ಪಿಟ್ಲ್ಗಳಿಗೆ, ಯಾಕೆಂದರೆ 2041ರ ಹೊತ್ತಿಗೆ ನಮಗೆ ಹಾಸ್ಪಿಟ್ಲ್ಗಳು ಕಟ್ಟಬೇಕಾದ್ರೆ ನಿಮಗೆಲ್ಲವೂ ಕೂಡ ಈಗಾಗಲೇ ಝೋನ್ ಚೇಂಜ್ ಮಾಡಿಕೊಂಡು ಖಾಸಗಿ ಲೇಔಟ್ಗಳಾಗಿರೋದ್ರಿಂದ ನಾಳೆ ನೀವು ಸರ್ಕಾರಿ ಆಸ್ಪತ್ರೆಗಳು ನಿರ್ಮಾಣ ಮಾಡಲಿಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಕೂಡ ನಾವು ಈಗಾಗಲೇ 3ರಿಂದ 4 ಸ್ಥಳಗಳನ್ನು ಈಗಾಗಲೇ ಗುರುತು ಮಾಡಿದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಕೈಗಾರಿಕೆಗಳಿಗೆ ಈಗಾಗಲೇ ನಾವು ಸೋಗಾನೆಯಲ್ಲಿ ಸುಮಾರು 100 ಎಕರ್ಸಷ್ಟು ಕಮರ್ಷಿಯಲ್ ಒಂದು ಝೋನನ್ನು ರೆಡಿ ಮಾಡಿ ಈಗಾಗಲೇ ನಾವು ಕಳೆದ ವಾರ ಕೂಡ ಈ ಮಾಸ್ಟರ್ ಪ್ಲ್ಯಾನನ್ನು ಅಮೃತ್ ಯೋಜನೆಗೆ ನಾವು ಕೊಟ್ಟಿದ್ದರು. ಅವರು ಈಗ ಒಂದು ಫಿನಿಶ್ ಮಾಡಿ ಮಾಸ್ಟರ್ ಪ್ಲ್ಯಾನ್ ಅವರೊಂದು ಡ್ರಾಫ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು ಮತ್ತು ಯಾವ್ಯಾವುದಕ್ಕೆ ನಾವು ರಿಸರ್ವ್ ಮಾಡಬೇಕು ಅಂತ ಈಗಾಗಲೇ ನಾನು ಕೆಲವೊಂದು ಗುರುತು ಮಾಡಿದ್ದೆ. ಯಾಕೆಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ನೀವು ಸರ್ಕಾರಿ ಕಚೇರಿಗಳನ್ನ ಮಾಡಲಿಕ್ಕಾಗಲಿ ಅಥವಾ ಹಾಸ್ಪಿಟ್ಲು ಮಾಡಲಿಕ್ಕಾಗಲಿ ಅಥವಾ ಪಶು ಇದು ವೆಟರ್ನರಿ ಹಾಸ್ಪಿಟ್ಲ್ ಇರ್ಬೋದು, ಗೋಶಾಲೆಗಳಿರ್ಬೋದು, ಅದಕ್ಕೆಲ್ಲದೂ ಕೂಡ ಪ್ರತಿಯೊಂದಕ್ಕೂ ಗುರುತು ಮಾಡಿ ಗುರುತು ಮಾಡಿ ಅಲ್ಲಿ ಜಾಗಗಳನ್ನು ರಿಸರ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಈ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದೇವೆ. ಇದರ ಜೊತೆ ಜೊತೆಯಲ್ಲಿ ಈಗಾಗಲೇ ನಾವು ಟ್ರಾನ್ಸ್ಪೋರ್ಟೇಷನ್ ಈಗಾಗಲೇ ಶಿವಮೊಗ್ಗ ಮತ್ತು ಭದ್ರಾವತಿ ಭಾಳ ವೇಗವಾಗಿ ಬೆಳೀತಿರೋದ್ರಿಂದ ಇದನ್ನು ಟೂರಿಸಂ ಪ್ಲೇಸಾಗಿ ಮಾಡಲಿಕ್ಕೆ ಈಗ ಏನು ನಮ್ಮ ಜನಪ್ರತಿನಿಧಿಗಳು ಈಗಾಗಲೇ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಇವತ್ತು ನಮಗೆ ಕೈಗಾರಿಕೆ ವಲಯಕ್ಕೆ ನಾವು ಒತ್ತು ಕೊಡೋಕ್ಕಂಥಕ್ಕಾಗಿ ಎಲ್ಲ ಕಡೆಯೂ ಕೂಡ ಕೈಗಾರಿಕೆ ವಲಯಕ್ಕೆ ಜಾಗವನ್ನು ರಿಸರ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ಏರ್ಪೋರ್ಟ್ ಆಗಿರೋದ್ರಿಂದ ನಾಳೆ ಭಾಳಷ್ಟು ಜನ ಇನ್ವೆಸ್ಟರ್ಸ್ ಬರ್ಬೋದು, ಯಾವುದೇ ನಾವು ಜಾಗ ಕೊಡಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಏನು ನಾವು ನಗರದ ಪ್ರಾಧಿ ಮಾಸ್ಟರ್ ಪ್ಲಾನ್ ಮಾಡ್ತೀವೋ ಅದರಲ್ಲೇ ಅದಕ್ಕೆ ಜಾಗವನ್ನು ಕೈಗಾರಿಕೆಗಳಿಗೆ ಸ್ವಲ್ಪ ರಿಸರ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಇದರಲ್ಲಿ ಮಾಡ್ತಾ ಇದ್ದೇವೆ. ಈಗ ಇವತ್ತು ಏನು ನಮ್ಮ ಮಹಾನಗರ ಇದು ರಸ್ತೆಗಳು
Master plan.
Master plan roads ಈಗಾಗಲೇ ನಾವು ವಾಜಪೇಯಿ ಲೇಔಟಿಂದ ಈಗಾಗಲೇ ಒಂದು ರೋಡನ್ನು ಈಗಾಗಲೇ 5 ಕೋಟಿ ಈಗಾಗಲೇ ನಮ್ಮ ಟೆಕ್ನಿಕಲ್ ಬಿಡ್ಡು ಆಗಿದೆ. ಈಗ ಮುಂದಿನ ತಿಂಗಳು ನಾವು ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆ ಮಾಸ್ಟರ್ ಪ್ಲಾನ್ ರೋಡ್ ಏನು ನಾವು 200 ಫೀಟು ಲಾಸ್ಟ್ ಟೈಮು ಏನು ಈ ಮಾಸ್ಟರ್ ಪ್ಲಾನ್ನಲ್ಲಿ ಹಾಕಿದ್ರೋ ಅದನ್ನೇ ಉಳಿಸ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಹೈವೇ ಬೇರೆ ಬಂದಿದೆ, ರಿಂಗ್ ರೋಡು ಕೆಲವು ಕಡೆ ಓವರ್ಲ್ಯಾಪ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ನಾವು ಮಾಸ್ಟರ್ ಪ್ಲಾನಿಗೆ ಲೇಟ್ ಮಾಡೋದು, ಯಾಕೆಂದರೆ ಅದು ನ್ಯಾಷನಲಿಂದ ಅವ್ರದ್ದು ಅಪ್ರೂವಲ್ ಆಗಬೇಕಾಗಿರೋದ್ರಿಂದ. ಬಟ್ ಅದೇನೋ ನ್ಯಾಷನಲಲ್ಲಿ ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಅದೇನೋ ರಿಜೆಕ್ಟ್ ಆಗಿದೆ ಅಂತ ಬಂತು ಸುದ್ದಿ. ಅದಕ್ಕಾಗಿ ನಾವೇನು ಮಾಡಿದ್ದೀವಿ, ನಮ್ಮದೇನು 200 ಫೀಟ್ ರೋಡ್ ಇದೆಯೋ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಮುಂದೆ ಈಗ ಹಿಂದೆ 100 ಫೀಟ್ ರೋಡ್ ನಾವು ಪಾರಾ ಶ್ರೀನಿವಾಸು ಗುಲಾಮ್ ನಬೀದು ಇರಬೇಕಾದ್ರೆ ನಾವು 100 ಫೀಟ್ ರೋಡ್ ರಿಂಗ್ ರೋಡ್ ಮಾಡೋದು, ಅದರಿಂದ ನಾವು ಭಾಳ ಅನುಕೂಲ ಆಯ್ತು. ಇಲ್ಲಾಂದರೆ ಶಿವಮೊಗ್ಗದಲ್ಲಿ ನಾವು ಟ್ರಾಫಿಕ್ನಲ್ಲಿ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಒಂದು ನಗರ ಭಾಳ ಫಾಸ್ಟಾಗಿ ಬೆಳೀತಿರೋದ್ರಿಂದ ನಾವು 200 ಅಡಿ ರಸ್ತೆನೇ ಅದನ್ನು ರಿಟೈನ್ ಮಾಡಿ ಸುತ್ತಲೂ ರಿಂಗ್ ರೋಡನ್ನು ಮಾಡ್ತಾಯಿದ್ದೇವೆ. ಎಲ್ಲೆಲ್ಲಿ ನಮಗೆ ಓವರ್ಲ್ಯಾಪ್ ಆಗ್ತದೋ ಅಲ್ಲಿ ಒಂದು 100 ಫೀಟ್ ಮಾಡಿ ಅದನ್ನು ಕನೆಕ್ಷನ್ ಕೊಡ್ತಕ್ಕಂಥ ಕೆಲಸ ಈಗಾಗಲೇ ಮಾಡ್ತೀವಿ. ಅದ್ರ ಜೊತೆ ಜೊತೆಯಲ್ಲಿ ಈಗಾಗಲೇ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಈಗ ಕೆಲವೊಂದು ವಿಚಾರಗಳು ಈಗಾಗಲೇ ZRನಲ್ಲಿ ಸುಮಾರು ಸಮಸ್ಯೆಗಳಿತ್ತು. ಅದು ಏನು ನೀವು ಮನೆಗಳಿಗೆ ನಮ್ಮ ZRನಲ್ಲಿ ಏನಿದೆಯೋ ಅದನ್ನು ಮಹಾನಗರ ಪಾಲಿಕೆ ಕಳಿಸ್ತಾರೆ. ಅವರು ಲೈಸೆನ್ಸ್ ಕೊಡೋ ಸಂದರ್ಭದಲ್ಲಿ ಅಷ್ಟು ಜಾಗನ ನಿಮಗೆ ರಿಸರ್ವ್ ಮಾಡ್ತಾರೆ. ಒಂದು 30-40 ಸೈಟಿಗೆ 2 ವೆಹಿಕಲ್ ಪಾರ್ಕಿಂಗ್ ಬಿಡಿ ಅಂತಕ್ಕಂಥ ಏನೋ ಕೆಲವೊಂದು ಸುಮಾರು ಲೋಪದೋಷಗಳಿದ್ದಾವೆ. ಹಾಗಾಗಿ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥದ್ದು ಮತ್ತು ತಮ್ಮ ಗಮನದಲ್ಲಿ ಏನಾದರೂ ಈ ಇಷ್ಟು ದಿನದ ಸಾರ್ವಜನಿಕರಿಂದ ನಿಮಗೆ ಬಂದಂಥ ಕಂಪ್ಲೇಂಟ್ಗಳಿರ್ಬೋದು ಅಥವಾ ಏನಾದ್ರು ನಗರದಲ್ಲಿರ್ತಕ್ಕಂಥ ನ್ಯೂನ್ಯತೆಗಳಿರ್ಬೋದು ಅಥವಾ ಮುಂದೆ ನಾವು 2041ರ ತನಕ ಜನಸಂಖ್ಯೆ ಬೆಳೀತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ತಮ್ಮ ಯಾವುದೇ ಐಡಿಯಾ ಇದ್ದರೂ ಕೂಡ ನಾವು ಅದನ್ನು ತಗೊಂಡು ಅದನ್ನು ಕೂಡ ನಾವು ಮಾಸ್ಟರ್ ಪ್ಲಾನಲ್ಲಿ ಅಳವಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಟ್ರ್ಯಾಕ್ಟರ್
ಇಲ್ಲ, ಎರಡು ಟೂ ವೀಲರಾ, ಎರಡು ಫೋರ್ ವೀಲರಾ?
ಏನಮ್ಮ?
ಜಾಗ ಪಾರ್ಕಿಂಗ್
ಪಾರ್ಕಿಂಗ್ ಜಾಗ
ಹಾಂ, ಪಾರ್ಕಿಂಗು 2 ವೆಹಿಕಲ್ಲಿಗೆ ಅಂತ ಹೇಳಿ ಫೋರ್ ವೀಲ್.
ಎರಡು ವೆಹಿಕಲ್ ಯಾವ? ಎರಡು ಫೋರ್ ವೀಲರ್.
ಹಾಂ, ಅದು ಅಂದೆ ಅದಿತ್ತು.
ಅಂತ ಇದ್ದದ್ದನ್ನು ಈಗ ಚೇಂಜ್ ಮಾಡಬೇಕು.
ಅದನ್ನು ಯಾಕೆಂದ್ರೆ ನನಗೆ ಲೈಸೆನ್ಸಿಗೆ ಹೋದವರು ಬಂದು ಬಂದು ಹೇಳಿದ್ರು. ನಾವು ವಾಪಸ್ ನಾವು ಅಲ್ಲಿಗೆ ಫೋನ್ ಮಾಡಿದ್ವಿ, ಇದೇನ್ರಿ ಇದು ಅಂತ. ಇಲ್ಲ ಸರ್, ನಿಮ್ಮ ZRಲೇ ಇದೆ ಅಂತ ಅಂದರು. ಹಾಗಾಗಿ ZRನಲ್ಲಿ ಈಗ ನಿಮ್ಮ ಹತ್ರನೂ ಈಗ ಸಾರ್ವಜನಿಕವಾಗಿ ತಾವುಗಳು ಎಲ್ಲ ಫೇಸ್ ಮಾಡಿರ್ತೀರ, ಅಂಥ ವಿಚಾರಗಳು ಏನಾದರೂ ಇದ್ದರೆ ಅದನ್ನು ಕೂಡ ನಾವು ಅಳವಡಿಸ್ಕೊಳ್ತೀವಿ. ಹಾಗಾಗಿ ಈಗ 28ನೇ ತಾರೀಕು ನಾವು ಮಾಸ್ಟರ್ ಪ್ಲಾನ್ ಕ್ಲೋಸ್ ಮಾಡಿ ಖಾಸಗಿ ವಲಯಕ್ಕೆ ಏನು ಝೋನ್ ಚೇಂಜ್ ಇತ್ತಲ್ಲ ಅದನ್ನು ಸ್ಟಾಪ್ ಮಾಡ್ತಾಯಿದ್ದೀವಿ. ಮಾಸ್ಟರ್ ಪ್ಲಾನ್ ಮಾಡೋದ್ರಿಂದ ನಾವು ಝೋನ್ ಚೇಂಜ್ ಇನ್ನು ಮಾಡೋದಿಲ್ಲ ಯಾವುದೇ ಕಾರಣಕ್ಕೂ. ಅದಕ್ಕಾಗಿ ಈಗ ಮಾಸ್ಟರ್ ಪ್ಲಾನ್ನ 28ಕ್ಕೆ ನಾವು ಫೈನಲ್ ಮಾಡಿ 31ನೇ ತಾರೀಕು ಸಭೆ ಮಾಡಿ ಮತ್ತು ನಾವು ಗೌರ್ಮೆಂಟಿಗೆ ಕಳಿಸ್ಕೊಟ್ಟು ಆಮೇಲೆ ಗೌರ್ಮೆಂಟ್ ಒಂದು 2 ತಿಂಗಳು ಅಬ್ಜೆಕ್ಷನ್ ಕಾಲ್ಫರ್ ಮಾಡುತ್ತೆ. ಎಲ್ಲೆಲ್ಲಿ ನಾವು ಏನು ಗುರುತು ಮಾಡಿದಂಥ ಪ್ಲೇಸ್ಗಳಲ್ಲಿ ಇನ್ನೂ ಕೂಡ ಭಾಳಷ್ಟು ಏನಾದರೂ ಅಳವಡಿಸ್ತಕ್ಕಂಥ ಇರ್ಬೋದು, ಅದನ್ನು ಚೇಂಜ್ ಮಾಡಲಿಕ್ಕೆ 2 ತಿಂಗಳಲ್ಲಿ ಅಬ್ಜೆಕ್ಷನ್ ಬಂದಾಗ ಸ್ವಲ್ಪ ಅವಕಾಶಗಳಿರ್ತದೆ. ಹಾಗಾಗಿ ತಾವುಗಳು ಕೂಡ ಏನಾದರೂ ಇದ್ದರೆ ನಮಗೊಂದು ಸಲಹೆ ಕೊಟ್ಟರೆ ಅದನ್ನು.